ಮುಧೋಳ ನಗರಕ್ಕೆ ಮತ್ತೊಂದು ಬೃಹತ್ ಗಿಫ್ಟ್ ಸೆಂಟರ್ ಸೇರ್ಪಡೆಯಾಗಿದೆ. ಎಲ್ಲ ತರಹದ ಗಿಫ್ಟ್ಗಳಿಗಾಗಿ ರನ್ನ ನಗರಿಯಲ್ಲಿ ಆರೋಹಣ ಗಿಫ್ಟ್ ವಿಸ್ತಾ ಮಳಿಗೆ ಅದ್ಧೂರಿಯಾಗಿ ಉದ್ಘಾಟನೆಗೊಂಡಿತು. ಗಿಫ್ಟ್ ಸೆಂಟರ್ ಮಾಲೀಕರ ಕುಟುಂಬದವರು ಲಕ್ಷ್ಮೀ, ಗಣಪತಿ, ಸರಸ್ವತಿ ಪೂಜೆ ಮಾಡುವ ಮೂಲಕ ಪ್ರಾರ್ಥಿಸಿದ್ರು. ಗವಿಮಠ ವಿರಕ್ತ ಮಠದ ಬಸವಲಿಂಗ ಮಹಾಸ್ವಾಮಿಗಳ ಪಾದಪೂಜೆ ಮಾಡಿ ಆಶೀರ್ವಾದ ಪಡೆದ್ರು. ಉತ್ತರೋತ್ತರವಾಗಿ ಅಭಿವೃದ್ಧಿ ಕಾಣಲಿ ಅಂತ ಸ್ವಾಮಿಗಳು ಹಾರೈಸಿದ್ರು.
ಆರೋಹಣ ಗಿಫ್ಟ್ ವಿಸ್ತಾ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗಿದ್ದೇವೆ. ಈ ಭಾಗಿಯಾಗಿರುವಂಥ ಕಾರ್ಯಕ್ರಮವನ್ನು ಪಾಟೀಲ್ ಬಂಧುಗಳಾಗಿರುವಂಥವರು ನೆರವೇರಿಸಿದ್ದಾರೆ. ಈ ಗಿಫ್ಟ್ ಕಾರ್ಯಕ್ರಮ ಬಹಳ ಸುಂದರವಾಗಿರುವಂಥ, ಎಲ್ಲರಿಗೂ ಬೇಕು, ಎಲ್ಲರಿಗೂ ಒಂದು ಕಾಣಿಕೆಯನ್ನು ಕೊಡುವಂಥ ಸಂಪ್ರದಾಯ ಸ್ವರೂಪ. ಅದಕ್ಕಾಗಿ ಎಲ್ಲ ಕಾಣಿಕೆಗಳನ್ನು ತರಲಿಕ್ಕೆ ಬೇರೆ ಬೇರೆ ನಾಡಿಗೆ ಹೋಗದೆ ನಮ್ಮ ಮುಧೋಳ ತಾಲೂಕಿನಲ್ಲೇ ಒಂದು ಸುಂದರವಾಗಿರುವಂಥ ಯಾವ ಗಿಫ್ಟ್ ವಿಸ್ತಾ ಅನ್ನುವಂಥ ಇವತ್ತಿನ ದಿವಸ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ನಾವು ನೀವು ಎಲ್ಲ ಭಾಗಿಯಾಗಿದ್ದೇವೆ. ಎಲ್ಲರೂ ಬಂದು ಸಹಕರಿಸಿ ಗಿಫ್ಟ್ಗಳನ್ನು ತೆಗೆದುಕೊಂಡು ಅವರಿಗೂ ಕೂಡ ಶ್ರೇಯಸ್ಸನ್ನು ಬಯಸಿ ಒಳ್ಳೆಯ ರೀತಿಯಾಗಿರುವಂಥ ಕಾರ್ಯಕ್ರಮವನ್ನು ನಡೆಸಿಕೊಂಡು ಹೋಗಿ ಒಳ್ಳೆಯ ಹೆಸರನ್ನು ತರಬೇಕು. ಈ ಅಂಗಡಿ ಆದತ್ತು ಪ್ರಖ್ಯಾತವಾಗಿ ಬೆಳೆದು ಬರಲಿ ಅನ್ನುವಂಥ ದೇಶದೊಳಗೆ ಹೇಳ್ತಾ,
ಮಲ್ಲಮ್ಮನಗರ ಕ್ರಾಸ್ ಹತ್ತಿರ ಗೋವಿಂದಪುರ ಗಲ್ಲಿಯ ಹಳ್ಳದ್ ಬಿಲ್ಡಿಂಗ್ನಲ್ಲಿ ಈ ಮಳಿಗೆ ಆರಂಭವಾಗಿದೆ. ಮುಧೋಳ ಜನತೆ ಉತ್ತಮ ಗಿಫ್ಟ್ ಖರೀದಿಸಲು ದೂರದ ಊರುಗಳಿಗೆ ತೆರಳುವ ಅಗತ್ಯವಿಲ್ಲ. ಎಲ್ಲ ರೀತಿಯ ಗಿಫ್ಟ್ಗಳು ಇನ್ಮುಂದೆ ಆರೋಹಣ ಗಿಫ್ಟ್ ವಿಸ್ತಾ ಸೆಂಟರ್ನಲ್ಲಿ ಸಿಗುತ್ತವೆ. ಹಿತೈಷಿಗಳು ಮಾತನಾಡಿ ಸಂತಸ ಹಂಚಿಕೊಂಡ್ರು.
ಆರೋಹಣ ಗಿಫ್ಟ್ ಸೆಂಟರ್ ಆರಂಭವಾಗಿದೆ. ಇಂಥ ಉದ್ಯೋಗ ಹುಬ್ಬಳ್ಳಿ ಮತ್ತು ಬೆಳಗಾವಿ ದೊಡ್ಡ ದೊಡ್ಡ ನಗರದಲ್ಲಿ ಸಿಗುವಂಥ ಇವೆಲ್ಲ ಗಿಫ್ಟ್ ಸೆಂಟರ್ ಐಟಮ್ ಈ ಏರಿಯಾದಲ್ಲಿ ಮುಧೋಳ ನಗರದಲ್ಲಿ ಇಂಥ ಒಂದು ಅವಶ್ಯಕತೆ ಇತ್ತು, ಗಿಫ್ಟ್ ಸೆಂಟರ್ ಅವಶ್ಯಕತೆ ಇತ್ತು. ಹೀಗಾಗಿ ಆರ್ ಜಿ ಪಾಟೀಲ್ರಾದಂಥವರು ಈ ಉದ್ಯೋಗವನ್ನು ಸೃಷ್ಟಿ ಮಾಡಿ ದೊಡ್ಡ ದೊಡ್ಡ ಸಿಟಿ ನಗರದಲ್ಲಿ ಸಿಗುವಂಥ ಈ ಐಟಮ್ ಗಿಫ್ಟ್ ಸೆಂಟರ್ ಈ ಐಟಮ್ ಈ ನಮ್ಮ ಮುಧೋಳ ನಗರಕ್ಕೆ ತಂದು ಕೊಟ್ಟಿದ್ದಾರೆ. ಅದು ಭಾಳ ಹೆಮ್ಮೆಯ ವಿಷಯ.
ಆರೋಹಣ ಗಿಫ್ಟ್ ಸೆಂಟರ್ ಇವತ್ತು ಪ್ರಾರಂಭವಾಗಿದೆ. ಇದು ಪ್ರೈಮ್ ಏರಿಯಾ. ಇದು ಇಲ್ಲಂದ್ರೆ ಮಲ್ಲಮ್ಮನ ಕ್ರಾಸಲ್ಲಾಗಿತ್ತು. ಈ ಭಾಗದಲ್ಲಿ ಯಾವುದೂ ಗಿಫ್ಟ್ ಸೆಂಟರ್ ಇರಲಿಲ್ಲ. ಯಾರೇ ಗಿಫ್ಟ್ ಬೇಕಾದರೂ ನಾವು ಬಜಾರದಲ್ಲಿ, ಗಾಂಧಿ ಬಜಾರಲ್ಲಿ ಹೋಗಬೇಕಾಗಿತ್ತು. ಸ್ವಲ್ಪ ಹೋಗಲು ಪ್ರಾಬ್ಲಮ್ ಆಗಿತ್ತು. ಈ ಪ್ರೈಮ್ ಏರಿಯಾದ ಆಗಿದ್ದರಿಂದ ಎಲ್ಲರೂ ಇದನ್ನು ಸದುಪಯೋಗ ಮಾಡ್ಕೋಬೇಕು. ಇಲ್ಲಿ ಎಲ್ಲ ತರಹದ ಕಡಿಮೆ ದರದಲ್ಲಿ ಸಿಗೋದ್ರಿಂದ ಉಪಯೋಗ ಮಾಡ್ಕೋಬೇಕು ಅನ್ನೋದು.
ಕಾರ್ಯಕ್ರಮಕ್ಕೆ ಆಗಮಿಸಿದವರಿಗೆ ಉಡುಗೊರೆ ನೀಡಿದ್ರು. ಆರ್ಜಿ ಪಾಟೀಲ್ ಮಾಲೀಕತ್ವದ ಈ ಮಳಿಗೆಯಲ್ಲಿ ವೆರೈಟಿ ಗಿಫ್ಟ್ಗಳು ಬೃಹತ್ ಸಂಗ್ರಹವಿದೆ. ಹುಟ್ಟುಹಬ್ಬ, ಮದುವೆ, ಗೃಹ ಪ್ರವೇಶ ಸೇರಿದಂತೆ ಎಲ್ಲಾ ರೀತಿಯ ಕಾರ್ಯಕ್ರಮಗಳಿಗೆ ನೀಡುವ ಗಿಫ್ಟ್ಗಳು ಸೂಕ್ತ ದರದಲ್ಲಿ ಸಿಗುತ್ತವೆ. ಆರೋಹಣ ಗಿಫ್ಟ್ ವಿಸ್ತಾಗೆ ಭೇಟಿ ನೀಡಿ ನಿಮಗಿಷ್ಟವಾದ ಗಿಫ್ಟ್ ಖರೀದಿಸಿ. ಹಜಾರೆ ಫೌಂಡೇಶನ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್ನ ಪದ್ಮಾವತಿ ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ಇದೀಗ 2024ರ ಪ್ರವೇಶಗಳು ಪ್ರಾರಂಭವಾಗಿದೆ. ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿ, ಗುಣಮಟ್ಟದ ಶಿಕ್ಷಣವೇ ನಮ್ಮ ಧ್ಯೇಯ. ಅನುಭವಿ ಉಪನ್ಯಾಸಕರು, ಹೈಟೆಕ್ ಕ್ಲಾಸ್ಗಳು, ವಾಣಿಜ್ಯ ವಿದ್ಯಾರ್ಥಿಗಳಿಗೆ ಸ್ಪೋಕನ್ ಇಂಗ್ಲಿಷ್ ಕ್ಲಾಸ್, ಸಿಎ ತಯಾರಿಗೆ ವಿಶೇಷ ತರಬೇತಿ ನೀಡಲಾಗುವುದು. ಸೈನ್ಸ್ ಸ್ಟೂಡೆಂಟ್ಸ್ಗಾಗಿ ಪ್ರತ್ಯೇಕ ಲ್ಯಾಬೊರೇಟರಿ, ಓದಲು ವಿಶಾಲವಾದ ಲೈಬ್ರರಿ ವ್ಯವಸ್ಥೆ, ಗರ್ಲ್ಸ್ ಮತ್ತು ಬಾಯ್ಸ್ಗೆ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ, ರುಚಿ ಮತ್ತು ಶುಚಿಯಾದ ಶುದ್ಧ ಸಸ್ಯಾಹಾರಿ ಊಟಕ್ಕೆ ಮೆಸ್, ಉಪನ್ಯಾಸಕರಿಂದ ಸಂಜೆ ವಿಶೇಷ ಸ್ಟಡಿ ಕ್ಲಾಸ್, ವಿದ್ಯಾರ್ಥಿಗಳಿಗೆ ಬಸ್ಸಿನ ವ್ಯವಸ್ಥೆಯನ್ನ ಹೊಂದಿದೆ. ಉತ್ತಮ ಕ್ವಾಲಿಟಿ ಎಜುಕೇಶನ್ ಜೊತೆಗೆ ಕೆಸಿಇಟಿ, ನೀಟ್, ಜೆಇಇ ವಿಶೇಷ ತರಬೇತಿ ನೀಡಲಾಗುವುದು. ಫ್ರೆಂಡ್ಲಿ ವಾತಾವರಣ ಹೊಂದಿರುವ ಕ್ಯಾಂಪಸ್. ಇನ್ನೇಕೆ ತಡ? ಸಂಪರ್ಕಿಸಿ ಪದ್ಮಾವತಿ PU and degree college. ಸ್ಥಳ: ಹೊಸೂರ್, ರಬಕವಿ ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.